ಅಂಗಡಿಯವನು ಏನು ಬೇಕು ಎಂದು ಕೇಳಿದಾಗ ಗೀತಾಂಜಲಿ ಎಂದು ಹೆಮ್ಮೆಯಿಂದಲೇ ಹೆಸರು ಹೇಳಿದೆ. ಹಸಿರು ಬೈಂಡಿನ ಒಂದು ತೆಳ್ಳನೆಯ ಪುಸ್ತಕ ತೆಗೆದುಕೊಟ್ಟರು. ಬೆಲೆ ಒಂದೇ ರೂಪಾಯಿ.
ಆಹಾ ಎಂಥ ಆ ಕ್ಷಣ.
ಪುಸ್ತಕ ಕೊಂಡು ರೂಮಿಗೆ ಬಂದೆ, ಓದಿದೆ, ಮತ್ತೆ ಓದಿದೆ. ಒಬ್ಬ ಪ್ರೇಮಿ ತನ್ನ ಪ್ರಿಯೆಯನ್ನೂ ಕೂಡ ಆ ರೀತಿ ಮುದ್ದಾಡಿ ಆಸ್ವಾದಿಸುತ್ತಾನೋ ಇಲ್ಲವೋ?
Every morning I remember you.
ಎಷ್ಟು ದಿನಗಳು ಅದರ ಮಾದಕತೆಯಲ್ಲಿಯೇ ಕಳೆದವೋ. ದೈನಂದಿನ ಯಥಾಸ್ಥಿತಿಯ ವ್ಯಾಪಾರಗಳೇನು ನಡೆಯುತ್ತಿದ್ದವು ಯಾಂತ್ರಿಕವಾಗಿ. ಮೀಯುವುದು, ಉಣ್ಣುವುದು, ಬಟ್ಟೆ ಬರೆ ಹಾಕಿಕೊಳ್ಳುವುದು, ಕ್ಲಾಸಿಗೆ ಹೋಗುವುದು ಇತ್ಯಾದಿ.
ಎರಡನೆಯ ಹಗಲು ಇಳಿಮುಖವಿಲ್ಲ.
ಆದರೆ ಚೇತನವೆಲ್ಲ ಗೀತಾಂಜಲಿಯ ನಂದನದಲ್ಲಿ ನರ್ತಿಸಿ ನಲಿವ ಅಪ್ಸರೆಯಾಗಿತ್ತು.
ಅಂಜಲಿ ಗೀತಾಂಜಲಿ.